ನಮಸ್ಕಾರ ವೀಕ್ಷಕರೇ, TIMES OF SAGAR ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ.
ಅಧ್ಯಕ್ಷರಾದಂಥ ಸವಿತಾ ವಾಸು, ಇನ್ನುಳಿದ ಮುಖಂಡರ ನೇತೃತ್ವದಲ್ಲಿ ನಿಯೋಗ ಬಂದು ವಸ್ತುಸ್ಥಿತಿಯನ್ನು ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಅವತ್ತಿನ ದಿನ ಅಲ್ಲಿಗೆ ನಗರಸಭಾ ಸದಸ್ಯರು ಹೋಗಲಿಕ್ಕೆ ಅಡಚಣೆಯನ್ನು ಕಾಂಗ್ರೆಸ್ ಕಾರ್ಯಕರ್ತರು ಮಾಡಿದ್ರು. ಅಲ್ಲಿಯ ಒಳಗಡೆಗೆ, ಸಭಾಂಗಣದ ಒಳಗೆ ಅತ್ಯಂತ ಅನುಚಿತವಾದಂಥ ಪದಗಳ ಬಳಕೆ ಆಯಿತು. ಭಯದ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಘಟನೆ ಕೂಡ ಕಾಂಗ್ರೆಸ್ ಪಕ್ಷದ ಕಡೆಯಿಂದ ನಡೀತು. ಚುನಾವಣೆಯಲ್ಲಿ ಜಯಗಳಿಸಿದ ನಂತರದಲ್ಲೂ ಕೂಡ ಆ ಗೇಟ್ನ ಹೊರಭಾಗಕ್ಕೆ ಕಾಂಗ್ರೆಸ್ನ ಶಾಸಕರಿದ್ದಂಥ ಈ ಸಂದರ್ಭದಲ್ಲಿ ಬಿಜೆಪಿಯ ಕಾರ್ಯಕರ್ತರ ಕಡೆಗೆ ನುಗ್ಗಿ ಬಂದಂಥ ಘಟನೆ ನಡೀತು. ಬಿಜೆಪಿಯ ಕಾರ್ಯಕರ್ತರಿದ್ದ ಕಡೆಗೆ ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿತ್ತು. ನೂರಾರು ಜನ ಬಂದು ಅದನ್ನು ತಳ್ಳಿ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಹಕ್ರೆ ಅವರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನ ನಡೀತು. ನಮ್ಮ ಮುಖಂಡರಾದಂಥ ಪ್ರಶಾಂತ್ ಕೆ ಎಸ್ ರವರಿಗೆ ದೈಹಿಕವಾಗಿ ಹಲ್ಲೆ ಮಾಡ್ತಕ್ಕಂಥ ಕಾರ್ಯ ನಡೀತು. ಗಿರೀಶ್ ಗುಳೆಹಳ್ಳಿ ಅನ್ನೋರಿಗೆ ಸ್ವತಃ ಶಾಸಕರು ಅವರ ಅಂಗಿಯನ್ನು ಹರಿದ್ರು ಅಂತಕ್ಕಂಥದ್ದನ್ನು ನಮ್ಮ ಹತ್ರ ಅಲವತ್ಕೊಂಡ್ರು. ಈ ಎಲ್ಲ ವಿಷಯವನ್ನು ವಸ್ತುಸ್ಥಿತಿನಲ್ಲಿ ನೀವು ತನಿಖೆಗೆ ಒಳಪಡಿಸಬೇಕು. ಅಲ್ಲಿರ್ತಕ್ಕಂಥ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಸುಮೋಟೋ ಆಗಿ ಸ್ವಯಂ ಪ್ರೇರಿತವಾಗಿ ಕೇಸನ್ನು ದಾಖಲಿಸಿ, ಶಿವಮೊಗ್ಗ ಜಿಲ್ಲೆ ಶಾಂತಿಪ್ರಿಯ ಜಿಲ್ಲೆ, ಇಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ಕರ್ತವ್ಯ. ಸಾಗರದಲ್ಲಿ ಈ ತಪ್ಪನ್ನು ಯಾರು ಎಸಗಿದ್ದಾರೆ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಠಿಣ ಕ್ರಮವನ್ನು ವಹಿಸಬೇಕು, ತನಿಖೆಯನ್ನು ನಡೆಸಬೇಕು ಅಂತ ಹೇಳಿ ನಾವು ಆಗ್ರಹವನ್ನು ಮಾಡಿದ್ದೇವೆ. ಆ ನಿಮಿತ್ತ ಈ ನಿಯೋಗ ಬಂದಿದ್ವಿ. ನಮಸ್ಕಾರ.
ಎಸ್, ಇದಾಗಿತ್ತು TIMES OF SAGAR news. ನಮಸ್ತೆ.